ಸುಳ್ಯದಲ್ಲಿ ನಾಗಪಟ್ಟಣ ರಸ್ತೆ ಕಾಮಗಾರಿ ಬಗ್ಗೆ ಈಗಾಗಲೇ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ಯಾಕಂದ್ರೆ ಮಾಡಿದಂಥ ಕಳಪೆ ಕಾಮಗಾರಿ ಸುಮಾರು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡಿದ್ದು ಈಗಾಗಲೇ ಬಿರುಕು ಬಿಟ್ಟಿದೆ ಅಂತ ಹೇಳೋ ಒಂದು ಅಭಿಪ್ರಾಯ ಇದೆ. ಹಾಗೆ ಸಾರ್ವಜನಿಕರಿಗೂ ಕೂಡ ಅವರದೇ ಆದ ಒಂದು ಅನುಭವದ ಮೇಲೆ ಅಭಿಪ್ರಾಯ ಇರ್ತದೆ. ಎಲ್ಲರೂ ಕೂಡ ಜೀವನದಲ್ಲಿ ಎಲ್ಲ ವಿಷಯಗಳನ್ನ ಅರಿತುಕೊಳ್ಳುವಂತ ಪ್ರಯತ್ನದಲ್ಲಿ ಇರ್ತಾರೆ. ಅದರಲ್ಲಿ ಇನ್ನು ಕೆಲವರು ಹೆಚ್ಚು ಅರ್ತಿರ್ತಾರೆ. ಹಾಗೆ ಒಬ್ರು ಇಲ್ಲಿ ಸಾರ್ವಜನಿಕರು ಈ ರಸ್ತೆಯಲ್ಲಿ ಹೋಗುವಾಗ ನನಗೆ ಮಾತಾಡಲಿಕ್ಕಿದ್ರು. ಅವ್ರು ಹೇಳ್ತಾರೆ, ಅವರ ಹೆಸರು ರಾಧಾಕೃಷ್ಣ. ನಿಮ್ಮ ಅಭಿಪ್ರಾಯ ಈ ರಸ್ತೆ ಬಗ್ಗೆ? ನೀವು ಈ ರಸ್ತೆಯನ್ನು ಉಪಯೋಗ ಮಾಡೋರು, ನಿತ್ಯ ಬರೋರು, ಹೇಳಿ.
ನಾವು ನಿತ್ಯ ಬರುವವರು. ಅದರಿಂದ ಕಾಂಕ್ರೀಟ್ ಮತ್ತು ಡಾಮರಿಗೆ ವ್ಯತ್ಯಾಸ ಇದೆ ರೋಡ್ ಇದು ಮಾಡುವಾಗ. ಇದು ಯಾಕೆ ಇದಂದ್ರೆ ಇದು ಮಾಡಿದ ಕೆಲಸ ಒಳ್ಳೇದೇ, ಕೆಟ್ಟದಲ್ಲ. ಅಭಿವೃದ್ಧಿ ಕಾರ್ಯ ಎಲ್ಲರಿಗೂ ಬೇಕು.
ಬೇಕೇ ಬೇಕು,
ಅಭಿವೃದ್ಧಿ ಮಾಡುವಾಗ ನಾಳಿದ್ದು ನಾವು ಚಿಂತನೆ ಮಾಡಬೇಕು.
ದೂರದೃಷ್ಟಿ ಬೇಕು.
ದೂರದೃಷ್ಟಿ ಇಲ್ಲದೆ ಕೆಲಸ ಮಾಡಬಾರ್ದು. ಅಂದ್ರೆ ನಾನು ನೋಡಿದಲ್ಲಿಗೆ ಯಾವಾಗಲೂ ಕಾಂಕ್ರೀಟ್ ಅನ್ನು ಒಂದೇ ಇದರಲ್ಲಿ ಮಾಡಿಕೊಂಡು ಹೋಗುದಿಲ್ಲ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ.
ಬ್ಲಾಕ್ ಮಾಡಿ ಮಾಡ್ತಾರೆ,
ಫೋರ್ ಫೋರ್ ಬ್ಲಾಕ್ ಅಂತಂದ್ರೆ ನಾಲ್ಕು ಭಾಗ ವಿಂಗಡಣೆ ಮಾಡಿಯೇ ಇದು ಕಾಂಕ್ರೀಟ್ ಕರಣ ನಾನು ನೋಡಿದ್ದು.
ಫೋರ್ ಬ್ಲಾಕ್ ಅಂತ ಹೇಳ್ತಾರೆ. ಹೌದು,
ಈಗ ಚಾರ್ಮಾಡಿ ಘಾಟಿ ಇರ್ಬೋದು, ಅದನ್ನು ನೋಡಿದರೆ ಗೊತ್ತಾಗ್ಬೋದು. ಕೆಲವು ದೊಡ್ಡ ದೊಡ್ಡ ರಸ್ತೆಯಲ್ಲಿ ನೋಡೋದು ಫೋರ್ ಬ್ಲಾಕ್ ಅಂದ್ರೆ ಒಂದು ಸೈಡ್ ಇದು ಮಾಡಿ ಒಂದು ಸೈಡ್ ಇದು ಮಾಡ್ತಾರೆ.
ಪಕ್ಕದಲ್ಲಿರುವ ಕಾಂತಮೂಲ ಅಲ್ಲ, ನಮ್ಮ ಈ ಬ್ರಿಡ್ಜು ಕೂಡ ಬ್ಲಾಕ್ ಮಾಡಿ ಮಾಡಿರ್ತಾರೆ.
ಬೇಕಾದ್ರೆ ಅಲ್ಲಿ ನೋಡಿ, ಬ್ರಿಡ್ಜ್ ಮೊದಲು ಮಾಡಿದ್ದು, ಇವತ್ತು ಮಾಡಿದಲ್ಲ ಅದು.
ಹೌದು ಹೌದು ಹೌದು
ಅಷ್ಟು ಕಾಲ ಉಳಿತದ್ದು ನೋಡಿ. ಹಾಗೆ ಮಾಡಿದ ಇನ್ನು ನೆಕ್ಸ್ಟ್ ಅಂದ್ರೆ ಅಂತಾರಾಜ್ಯ ರಸ್ತೆ ಇದು.
ಹೌದು
ಲೋಡ್ ಗಾಡಿಗಳು ಬರ್ತದೆ, ಟನ್ಗಟ್ಟಲೆ ಬರ್ತದೆ.
ಹೌದು ಟನ್ ಬಟ್ಲೆ ಹತ್ತು ವೀಲಿದ್ದು ಹನ್ನೆರಡು ವೀಲಿದ್ದು ಹೋಗ್ಲಿಕ್ಕೆ ಶುರು ಮಾಡ್ತದೆ.
ಆ ಟೈಮಲ್ಲಿ ಇದು ಸಿಂಗಲ್ ಮಾಡಿದ ಕೂಡಲೇ ವೇರಿಯೇಷನ್ ಬರುತ್ತೆ. ಲೋಡು ಬಾಟಮ್ ಇದರ ಗ್ರೌಂಡ್ ಸ್ಮೂತ್ ಇರ್ಬೋದು ಅಥವಾ ಒಂದು ಕಡೆ ಗಟ್ಟಿ ಇರ್ಬೋದು.
ಹೌದು.
ಆ ಸ್ಮೂತ್ ಎಲ್ಲಿದೆ, ಲೋಡು ಹೇಗೆ ಲೋಡು ಹೇಗೆ ಬೀಳುತ್ತೆ, ವೇರಿಯೇಷನ್ ಬರುತ್ತೆ. ಆ ಟೈಮಲ್ಲಿ ಇದು ಬ್ರೋಕ್ ಆಗೋ ಚಾನ್ಸಸ್ ಜಾಸ್ತಿ ಅದು.
ಮತ್ತೆ ಇದಕ್ಕೆ ಕಬ್ಬಿಣದ ಮೆಶ್ ಹಾಕಬೇಕು ಅಂತ ಹೇಳೋದು ಸಾಮಾನ್ಯವಾಗಿ ಹಾಕ್ತಾರೆ. ಯಾವುದೇ ಆ ತಂತ್ರಜ್ಞಾನ ಏನು ಹೊಸ ತಂತ್ರಜ್ಞಾನ ಬಂದಿದೆಯೋ ಅಂತ ಹೇಳೋ
ಅಂದ್ರೆ ಮೈನ್ ಕಾಂಕ್ರೀಟಿಗೆ ಇರೋದು ನನ್ನ ಪ್ರಕಾರ ಬಾಟಮ್ ಇದು ಗ್ರೌಂಡ್ ಲೆವೆಲ್ ಈಕ್ವಲ್ ಆಗಿಬೇಕಂದ್ರೆ ವೇರಿಯೇಷನ್ ಬರಬಾರ್ದು.
ಸರ್ಫೇಸ್. ಹಾ, ಹೌದು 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 ಹೌದು
ಗ್ರೌಂಡ್ ಗ್ರೌಂಡ್ ಅಲ್ಲಿ ನೀರ ಅಂಶ ಇರ್ಬೋದು, ಮಣ್ಣಿನ ಗುಣ ಇರ್ಬೋದು, ಯಾವ್ದು ಇರ್ಬೋದು. ಅದರ ಸಮತಟ್ಟು ಮಣ್ಣಿನ ಗುಣವನ್ನು ನೋಡಿ ನಾವು ಕಾಂಕ್ರೀಟೀಕರಣ ಮಾಡಬೇಕು ಯಾವುದೇ ರಸ್ತೆಗಾದರೂ.
ಹೌದು. ಅದಕ್ಕೆ ಸಾಯಿಲ್ ಟೆಸ್ಟ್ ಮಾಡಿ ಮಾಡಬೇಕಾದಂತ.
ಸಾಯಿಲ್ ಟೆಸ್ಟ್ ಮಾಡಿ ಮಾಡಬೇಕು ಅದನ್ನು. ಅಂದ್ರೆ ಬಾಟಮ್ ಅದೇ ಕಾಂಕ್ರೀಟ್ ಕಾಂಕ್ರೀಟ್ ಮಾಡುವವರದ್ದು ತಪ್ಪು ಅಂತ ಹೇಳಲಿಕ್ಕೆ ಆ ಚಾನ್ಸ್ ಇಲ್ಲ.
ಹೌದು
ಬಟ್ ಬಾಟಮ್ ಅನ್ನು ಅನ್ವೇಷಣೆ ಮಾಡಿ ಮಣ್ಣಿನ ಗುಣವನ್ನು ಅರಿತು ಅದು ಎಲ್ಲಿ ಇದು ಮಣ್ಣು ವೀಕ್ ಇದೆ, ಎಲ್ಲಿ ಸಾಲಿಡ್ ಇದೆ, ಈ ಅಂಶವನ್ನು ತಿಳ್ಕೊಂಡು ನಾವು ಅದನ್ನು ಮಾಡ್ಬೇಕಾಗ್ತದೆ ಆ ಕೆಲಸವನ್ನು.
ಹೌದು ಹೌದು. ಸೊ ಒಟ್ಟಾರೆಯಾಗಿ ಇದೊಂದು ಬಾಳಿಕೆ ಬರ್ಲಿಕ್ಕಿಲ್ಲ, ಬರುದಿಲ್ಲ ಅಂತ ಹೇಳೋ ಒಂದು ಸಾಮಾನ್ಯ ಅಭಿಪ್ರಾಯ ಇದೆ.
ಬಾಳಿಕೆ ಬಾಳಿಕೆ ಅಂದ್ರೆ ನೆಕ್ಸ್ಟ್ ಅಂತಾರಾಜ್ಯ ರಸ್ತೆ ಆದ ಕಾರಣ ಇನ್ನು ಸರ್ಕಾರ, ಎರಡು ಸರ್ಕಾರಗಳು ನೆಕ್ಸ್ಟ್ ಟನ್ ಗಟ್ಟಲೆ ಲೋಡನ್ನು ಕಳಿಸಿದ್ರೆ ಇದರಲ್ಲಿ ಹೋಗ್ಬೇಕು.
ಅದನ್ನ ಹ್ಮ್ ಹೌದು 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 ಅದಲ್ಲದೆ ಎಲ್ಲಿಯಾದರೂ ಕೊಡಗಿನಲ್ಲಿ ಮಳೆ ಬಂದು ಅಲ್ಲಿಯ ರಸ್ತೆಯನ್ನು ಮುಚ್ಚುವಂಥ ಪರಿಸ್ಥಿತಿ ಬಂದಾಗ ಕಳೆದ ಸಲ ಕೂಡ ಈ ರಸ್ತೆಯನ್ನೇ ಉಪಯೋಗ ಮಾಡಿದ್ರು, ಪಾಣತೂರು ಮೂಲಕ ಹೋಗುವಂಥದ್ದು.
ಅಂತ ಸಂದರ್ಭ ಮಾಡಿದ್ರೆ ಒಂದು ಹಾ ಅದು ಕರೆಕ್ಟೇ.
ಅದು ಕೂಡ ಒಂದು ಸಾಧ್ಯತೆ ಇದೆ ಹೆಚ್ಚಿನ ವಾಹನ ದಟ್ಟಣೆಗೆ.
ಅದೇ ಅದೇಳಿದ್ದು ಲೋಡ್ ಟನ್ ಗಟ್ಟಲೆ ಲೋಡ್ ಬಂದಾಗ ಇದರ ಬಾಟಮ್ ನಿಲ್ಬೋದಾ ಅಂತ ಅಷ್ಟೇ. ಕಾಂಕ್ರೀಟ್ ಕಾರಣ ಮಾಡಿದವರು ತಪ್ಪು ಅಂತ ನಾನೇನು ಹೇಳುದಿಲ್ಲ, ಯಾಕೆಂತ ಹೇಳಿದ್ರೆ ಅವರ ಕೆಲಸನ ಅವರು ಮಾಡಿದ್ದಾರೆ. ಬಟ್ ಮಾಡಿದ ರೀತಿಯಲ್ಲಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳಿರ್ತಾರೆ ನಾವು, ಬೇಗ ಮಾಡಿ ಬೇಗ ಮಾಡಿ, ಅದನ್ನು ನಾನು ಒಪ್ಪುದಿಲ್ಲ.
ಹೌದು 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 ಹೌದು
ಅವರಿಗೆ ಒಂದು ಎರಡು ತಿಂಗಳು ಅವಕಾಶ ಕೊಡ್ಬೇಕಿತ್ತು, ಇಲ್ಲ ಒಂದು ತಿಂಗಳು ಸಮಾಧಾನವಾಗಿ ಈ ಕೆಲಸವನ್ನು ಮಾಡಬೇಕಿತ್ತು ಅಂತ.
ಹೌದು. ಧನ್ಯವಾದಗಳು ರಾಧಾಕೃಷ್ಣ ಅವರಿಗೆ. ನಾಗಪಟ್ಟಣ ಆಲೆಟ್ಟಿ ಮೂವತ್ತು ಲಕ್ಷ ವೆಚ್ಚ ರೂಪಾಯಿ ವೆಚ್ಚದಲ್ಲಿ ಕಾಂಕ್ರೀಟೀಕರಣ ನಡೆದಿದೆ ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸಗಳ ಒಳಗಾಗಿ. ಈಗಾಗಲೇ ಮಾಡಿ ಪೂರ್ಣಗೊಳ್ಳುವ ಮೊದಲೇ ಅದು ಒಡೆದಿದೆ ಅಂತ ಹೇಳುವ ಒಂದು ಅಭಿಪ್ರಾಯ ಈಗಾಗಲೇ ಬಂದಿದೆ ಮತ್ತು ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲೂ ವರದಿಯಾಗಿದೆ. ಸೊ ಇಂಥ ಸಂದರ್ಭದಲ್ಲಿ ಸಾರ್ವಜನಿಕರು, ನಾಯಕರು ಮತ್ತೆ ಒಂದು ವ್ಯವಸ್ಥೆ ಬಗ್ಗೆ ಸಾಮಾನ್ಯ ಜ್ಞಾನ ಇರುವಂಥವರ ಅಭಿಪ್ರಾಯವನ್ನು ಕೇಳಿದಾಗ ಇಲ್ಲಿ ನಮಗೆ ಮುತ್ತಪ್ಪ ಪೂಜಾರಿ ಅವರು ಅವರು ಇಲ್ಲಿ ನಮ್ಮ ಸುಳ್ಯದಲ್ಲಿ ಜನಪ್ರಿಯ ಚಿರಪರಿಚಿತರು, ಅವರ ಒಂದು ಅಭಿಪ್ರಾಯವನ್ನು ಕೇಳುವ.
ಸರ, ಜನಪ್ರತಿಗಳು ಪ್ರತಿನಿಧಿಗಳು ಗುದ್ದಲಿ ಪೂಜೆ ಆಗುವಾಗ ಎಲ್ಲರೂ ಗುದ್ದಲಿ ಪೂಜೆಗೆ ಬಂದಿದ್ದಾರೆ. ಆದರೆ ಇದು ಶಾಶ್ವತ ಉಳಿಯುವಂತ ಒಂದು ಕಾಂಕ್ರೀಟ್, ಇವತ್ತು ನಾಳೆಗೆ ಇದು ಆಗುವಂಥದ್ದು ಏನಲ್ಲ. ಆದರೆ ಅಂತಾರಾಜ್ಯ ರಸ್ತೆ, ಕೇರಳ ಗಡಿ ಭಾಗಕ್ಕೆ ಹೋಗುವಂಥ ರಸ್ತೆ, ಇದನ್ನು ಸರಿಯಾಗಿ ಪರಿಶೀಲನೆ ಮಾಡಲಿಲ್ಲ.
ಅಂತಾರಾಜ್ಯ ರಸ್ತೆ ಬೇರೆ.
ಕಳಪೆ ಅಂತೂ ಕಳಪೆನೆ, ಇದರಲ್ಲಿ ಎರಡು ಮಾತಿಲ್ಲ. ಇದು ಎಲ್ಲರ ಕಣ್ಣಿಗೆ ಕಾಣುವಂತ ಕಳಪೆ, ಮುಚ್ಚಿಡುವಂತ ಕಳಪೆ ಅಲ್ಲ, ಕಣ್ಣಿಗೆ ಕಾಣುವಂತ ಕಳಪೆ. ಇದನ್ನು ಸರಿಯಾಗಿ ಜ ಜನಪ್ರತಿನಿಧಿಗಳು ಅಥವಾ ಅದಕ್ಕೆಂದು ಯಾರಾದರೂ ಒಬ್ಬರು ಉಸ್ತುವಾರಿಯಾಗಿರ್ತಾರೆ, ಅದನ್ನು ಸರಿಯಾಗಿ ಅವರು ನಿಂತು ಅದನ್ನೊಂದು ಮಾಡಿಸಿದ್ರೆ ಈ ತರ ಸಮಸ್ಯೆ ಬರಲಿಕ್ಕಿಲ್ಲ. ಆದ ಕಾರಣ ನಾನು ಹೇಳ್ತಿದ್ರೆ ಇದನ್ನು ಇನ್ನು ಮುಂದೆಗಾದ್ರೂ ಇನ್ನು ಎಲ್ಲಿಯಾದ್ರೂ ಒಂದು ಕೆಲಸ ಆಗದಿದ್ರು ಇದನ್ನು ಸರಿ ಗಮನವಿಟ್ಟು ಮಾಡಿದ್ರೆ ಇದು ಎಲ್ರಿಗೂ ಒಂದು ಅನುಕೂಲ ಆಗುವಂತ ವಿಚಾರ.
ಒಂದು ವೈಜ್ಞಾನಿಕವಾಗಿ ಒಂದು ಏನು ಇಂಜಿನಿಯರಿಂಗ್ ತಂತ್ರಜ್ಞಾನ ಇದೆಯಾ, ಆ ತಂತ್ರಜ್ಞಾನದ ಮೇಲ್ಮಟ್ಟದ ಗುಣಮಟ್ಟ ಕಾಯ್ದುಕೊಳ್ಳುವಂಥದ್ದು ಬಹಳ ಮುಖ್ಯ ಅಂತ ಹೇಳುವಂಥದ್ದು.
ಹೌದು, ತಂದು ಮಾಡ ಬಹಳ ಮುಖ್ಯ. ಯಾಕಂದ್ರೆ ಯಾವುದೇ ಒಂದು ಕಾಮಗಾರಿಗೆ ಮಾಡುವಿದ್ರು ಅದಕ್ಕೆ ಸರಿಯಾದ ಒಂದು ನಿಯಮ ಪ್ರಕಾರ ಉಂಟು, ಇಂಜಿನಿಯರ್ ಎಸ್ಟಿಮೇಟ್ ಎಲ್ಲ ಉಂಟು, ಕ್ರಮಬದ್ಧವಾಗಿ ಆಗುವಂಥದ್ದು. ನಾನು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದವ, ಆದ ಕಾರಣ ನನಗೆ ಸ್ವಲ್ಪ ಮಟ್ಟಿಗೂ ಅನುಭವ ಇದ್ದ ಕಾರಣ ಈ ಮಾತನ್ನು ಹೇಳ್ತೇನೆ ಹೊರತು ನಾನು ನನ್ನ ಯಾವುದೇ ರಾಜ್ಯಕ್ಕನ್ನು ಇಟ್ಟು ರಾಜ್ಯಕ್ಕೆ ಉದ್ದೇಶದಲ್ಲಿ ಮಾತಾಡುವಂತ ಮಾತಲ್ಲ. ಸಾರ್ವಜನಿಕ ಜನಸಂದಣಿ ಇರುವಂತಹ ವ್ಯಕ್ತಿಯಾದ ಕಾರಣ ನಾನು ಈ ಮಾತನ್ನು ನಿಮ್ಮ ಹತ್ರ ನೇರವಾಗಿ ಹೇಳ್ತಿದ್ದೇನೆ ಸರ್.
ಧನ್ಯವಾದಗಳು ಮುತ್ತಪ್ಪ ಪೂಜಾರಿ ಅವರು. ಈ ರಸ್ತೆ ಕಳಪೆ ಆಗಿದೆ ಅಂತ ಹೇಳುವ ಒಂದು ಜನರ ಅಭಿಪ್ರಾಯ ಏನಿದೆ ಮತ್ತು ಒಂದು ಮೇಲ್ನೋಟಕ್ಕೆ ಏನು ಕಂಡು ಬರ್ತದೆ ಅದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಧನ್ಯವಾದಗಳು.
Thank you sir.